ರಜನೀಶ್ ಅಫ್ಕೋರ್ಸ್ ಅವರ ಜೀವನ ಒಂದು ಬೇರೆ ಥರದ್ದು.
ಹಾಂ ಬೇರೆ ಥರ ಇದೆ.
Rajneesh is very interesting fellow.
ಹೌದು.
ಅವ್ರ ಹತ್ರ ತೊಂಬತ್ಮೂರು ರೋಲ್ಸ್ ರಾಯ್ ಕಾರ್ ಇತ್ತು.
ಹ್ಞೂ ಹ್ಞೂ
ಅವ್ರು ಯಾಕೆ ನೀವು ತೊಂಬತ್ಮೂರು ರೋಲ್ಸ್ ರಾಯ್ ಕಾರ್ ಇಟ್ಕೊಂಡಿದ್ರಿ ಅಂತ ಕೇಳಿದಾಗ, ಈ ಜಗತ್ತಲ್ಲಿ ಬಡವನ ಮಾತನ್ನು ಯಾರು ಕೇಳೋದಿಲ್ಲ, ನಾನು ಒಬ್ಬನಿಗೆ ಏನಾದ್ರು ಹೇಳಬೇಕಿದ್ರೆ ಸಾಧನೆ ಮಾಡಿ ತೊಂಬತ್ಮೂರು ಕಾರ್ ಇಟ್ಕೊಂಡವನು ಫಿಲಾಸಫಿ ಹೇಳಿದರೆ ಅವರಿಗೆ ಏನು ಕನೆಕ್ಟ್ ಆಗತ್ತೆ ಅಂತ.
ಹ್ಞೂ ಕರೆಕ್ಟ್.
ಅವರಿಗೆ ಸಮಾನವಾಗಿ ನಿಂತು ಮಾತಾಡದೆ ಹೋದರೆ ಅಥವಾ ಅವ್ರಿಗಿಂತ ಎತ್ತರದಲ್ಲಿ ನಿಂತು ನಾನು ಹೇಳದೆ ಹೋದರೆ ನನ್ನ ಮಾತು ಕೇಳಿಸ್ಕೊಳ್ಳಲ್ಲ, ಅದು ಗುಣಗಾಟ ಥರ ಕೇಳಿಸುತ್ತೆ ಅಂತ.
ಹ್ಞೂ
ಅಂದರೆ he was very clarity in his thinking.
Correct. ನಮ್ಮ ತುಂಬ ಒರಿಜಿನಲ್ ಥಿಂಕರ್ಗಳಲ್ಲಿ ಓಶೋ ಒಬ್ಬರು ಅಂತ ಅನ್ಸಲ್ವಾ ಭಾರತದ, ಆಧುನಿಕ ಭಾರತದ?
ಹೌದು, ಆಧುನಿಕ ಭಾರತದ ಒರಿಜಿನಲ್ ಥಿಂಕರು.
ಹ್ಞೂ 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 ಹ್ಞೂ
ಆಮೇಲೆ ಅವರ reading sir, he has read everything.
S ಹ್ಞೂ yeah
ಉಪನಿಷತ್ತಿಂದ ಹಿಡಿದು ವೇದಗಳಿಂದ ಹಿಡಿದು ಆಧುನಿಕ ಏನು ಕಬೀರು, ಅಲ್ಲಮ ಎಲ್ಲರನ್ನು ಓದ್ಕೊಳ್ತಿದ್ದರು.
yes and he has written about everything.
He written about everything. ಅವ್ರದ್ದೊಂದು ಪುಸ್ತಕನೇ ಇದೆ, ನಾನು ಓದಿದ ಇನ್ನೂರು ಪುಸ್ತಕಗಳು ಅಂತ ಒಂದು ಬುಕ್ ಇದೆ. ಆಮೇಲೆ ಅವರೆಲ್ಲ ಮಾತುಗಳು ಕೂಡ ಕಥೆಯಲ್ಲಿ, ಕಥೆಯ ಮೂಲಕ ವ್ಯಕ್ತ ಆಗ್ತಿತ್ತು.
ಹ್ಞೂ ಹ್ಞೂ
ಅಂದರೆ ಪ್ರತಿಯೊಂದು ಪ್ರವಚನದಲ್ಲಿ ಕೂಡ ಅವ್ರು ಕೇಳಿದ ಕಥೆಯನ್ನು ಹೇಳ್ತಾಯಿದ್ರು. ರಾಮಕೃಷ್ಣ ಪರಮಹಂಸರ ಕಥೆ ಇರ್ಬೋದು, ಬಸವಣ್ಣನ ಕೂಡ ಅವರ ಮಾತಲ್ಲಿ ಬಂದು ಹೋಗ್ತಾರೆ.
ಹ್ಞೂ ಹ್ಞೂ.
ಅಂದರೆ ಅಷ್ಟೊಂದು ಪ್ರಾಲಿಫಿಕ್ ಆದ ಓದು, ಚಿಂತನೆ ಎರಡೂ ಅವರಲ್ಲಿತ್ತು.